ಡೆಲ್ಲಿಲೇನೋ ಏನೋ ಕಾರ್ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತ.
ಕಾರ್.
ವೆರಿ ಅನ್ಫಾರ್ಚುನೇಟ್ ಅದು ನಿಜವಾಗ್ಲೂ. ಯಾಕಂದರೆ ನಾವು ಭಾಳ ವರ್ಷಗಳಿಂದ ಅದನ್ನು ಕೇಳಿರಲಿಲ್ಲ. ಎಲ್ಲ ಎಲ್ಲ ಸಾಲ್ವ್ ಆಗಿದೆ, ಎಲ್ಲ ಚೆನ್ನಾಗಿ ಆಗ್ತಾ ಇದೆ ಅನ್ನೋ ಒಂದು ಇದರಲ್ಲಿದ್ದಾಗ ಇದೊಂದು ವೆರಿ ಮತ್ತೆ ಆಗಬಾರ್ದಾಗಿತ್ತು. ಎಲ್ಲ ಯಾರ್ಯಾರು ಇದಾಗಿದ್ರು ಅವ್ರಿಗೆಲ್ಲರೂ ಅವರ ಏನೋ ಭಗವಂತನೇ ಕೇಳ್ಕೊಬೇಕಿದ್ರೆ ಆಗದಿರೋ ಥರ ಮಾಡಪ್ಪ ಅಂತ ಕೇಳಬೇಕಷ್ಟೇ. ಎಷ್ಟು?
9 ಜನ.
9 ಜನ.
ಶಂಕೆ ಇರೋದಂದ್ರೆ ಇವತ್ತು ಜಮ್ಮುನಲ್ಲಿ ಒಂದಷ್ಟು ಜನ ಸ್ಫೋಟಗಳನ್ನ ವಶಪಡಿಸ್ಕೊಂಡ್ರು ಸರ್. 2800 ಕೆಜಿ ಒಂದು ಸ್ಫೋಟನ. ಸೊ ಅದರ ಪ್ರತೀಕಾರವಾಗಿ ಶಂಕೆ ಇರೋದು ಟೆರರಿಸ್ಟ್ಗಳೇ ಮಾಡಿದ್ದಾರೆ ಅಂತ.
ಹಾಂ, ಇಲ್ಲ, ಇದು ಮಾಡೋದೇ ಟೆರರಿಸ್ಟ್ಗಳೇ ತಾನೆ, ಇದನ್ನು ಯಾರು ಮಾಡ್ತಾರೆ ಇನ್ನು? ಏನೋ ಡೆಲ್ಲಿಲೇನೋ ಏನೋ ಕಾರ್ ಬಾಂಬ್ ಬ್ಲಾಸ್ಟ್ ಆಗಿದೆ ಅಂತ.
ಕಾರ್.
ವೆರಿ ಅನ್ಫಾರ್ಚುನೇಟ್ ಅದು ನಿಜವಾಗ್ಲೂ. ಯಾಕಂದರೆ ನಾವು ಭಾಳ ವರ್ಷಗಳಿಂದ ಅದನ್ನು ಕೇಳಿರಲಿಲ್ಲ. ಎಲ್ಲ ಎಲ್ಲ ಸಾಲ್ವ್ ಆಗಿದೆ, ಎಲ್ಲ ಚೆನ್ನಾಗಿ ಆಗ್ತಾ ಇದೆ ಅನ್ನೋ ಒಂದು ಇದರಲ್ಲಿದ್ದಾಗ ಇದೊಂದು ವೆರಿ ಮತ್ತೆ ಆಗಬಾರ್ದಾಗಿತ್ತು. ಎಲ್ಲ ಯಾರ್ಯಾರು ಇದಾಗಿದ್ರು ಅವ್ರಿಗೆಲ್ಲರೂ ಅವರ ಏನೋ ಭಗವಂತನೇ ಕೇಳ್ಕೊಬೇಕಿದ್ರೆ ಆಗದಿರೋ ಥರ ಮಾಡಪ್ಪ ಅಂತ ಕೇಳಬೇಕಷ್ಟೇ. ಎಷ್ಟು?
9 ಜನ.
9 ಜನ.
ಶಂಕೆ ಇರೋದಂದ್ರೆ ಇವತ್ತು ಜಮ್ಮುನಲ್ಲಿ ಒಂದಷ್ಟು ಜನ ಸ್ಫೋಟಗಳನ್ನ ವಶಪಡಿಸ್ಕೊಂಡ್ರು ಸರ್. 2800 ಕೆಜಿ ಒಂದು ಸ್ಫೋಟನ. ಸೊ ಅದರ ಪ್ರತೀಕಾರವಾಗಿ ಶಂಕೆ ಇರೋದು ಟೆರರಿಸ್ಟ್ಗಳೇ ಮಾಡಿದ್ದಾರೆ ಅಂತ.
ಹಾಂ, ಇಲ್ಲ, ಇದು ಮಾಡೋದೇ ಟೆರರಿಸ್ಟ್ಗಳೇ ತಾನೆ, ಇದನ್ನು ಯಾರು ಮಾಡ್ತಾರೆ ಇನ್ನು?